Hi hello good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಕರೆಕ್ಟಾಗಿ twelve o'clock and five minute ಇದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಸಂಡೇ ವ್ಲಾಗ್ ಹೆಂಗಿರುತ್ತೆ, ಮನೆಯಲ್ಲಿ ಒಂದಷ್ಟು ಬಟ್ಟೆಗಳನ್ನ ಫೋಲ್ಡ್ ಮಾಡೋದಿದೆ ಇವತ್ತು. ಫಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಮಮ್ಮಿ ಸ್ಯಾರಿಗಳೆಲ್ಲ ಫೋಲ್ಡ್ ಮಾಡಿಡ್ಬೇಕು, ವಿಶು ಬಟ್ಟೆ ಎಲ್ಲ ಅರೇಂಜ್ ಮಾಡಬೇಕು. ಹಾಗೆ ನನ್ನ ವಾರ್ಡ್ರೋಬಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿರೋ ಬಟ್ಟೆ ಎಲ್ಲನೂ ಆ ಹಾಂ ಕರೆಕ್ಟ್ ಮಾಡಬೇಕು ಅಂತ. ಹಾಗೆ ಇವತ್ತು ಸಂಡೇ ಏನು ಸ್ಪೆಷಲ್ ಮಾಡ್ತಾ ಇದ್ದೀವಿ, ವಿಶು ಹೇರ್ ಕಟ್ ಮಾಡಿಸ್ಕೊಬರೋದಕ್ಕೆ ಅಂತ ಹೋಗಿದ್ದಾನೆ. ಬುಜ್ಜಿ ಬೇಬಿ ಇಲ್ಲೇ ಆಟ ಆಡ್ತಾ ಇದ್ದಾನೆ. ಸೊ ಇವತ್ತಿನ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವಾಗ ಹೋಗೋಣ, ಮಮ್ಮಿ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಇವತ್ತಂತೂ ಕಂಪ್ಲೀಟ್ ಎಲ್ಲರೂ ಇದೀವಿ ಮನೇಲಿ. ಡ್ಯಾಡಿ ನಾನ್ ವೆಜ್ ತರೋದಕ್ಕೆ ಹೋಗಿದ್ದಾರೆ, ವಿಶು ಹೇರ್ ಕಟ್ಗೆ ಹೋಗಿದ್ದಾನೆ, ಬುಜ್ಜಿ ಹೊರಗಡೆ ಆಟ ಆಡ್ತಾ ಇದ್ದಾನೆ. ಆ್ಯಂಡ್ ಮನೆ ಕಂಪ್ಲೀಟ್ ಕ್ಲೀನ್ ಆಯಿತು, ಬ್ರೇಕ್ಫಾಸ್ಟ್ ಆಯಿತು. ಮಮ್ಮಿ ಇಲ್ಲಿ ಅಡುಗೆ ಮನೇಲಿ ಬ್ಯುಸಿ ಆಗಿದ್ದಾರೆ.
ಎಸ್,
ಸೊ ಏನು ಮಾಡ್ತಾ ಇದ್ದೀರಾ?
ಈರುಳ್ಳಿ ಬೆಳ್ಳುಳ್ಳಿ ಬಿಡ್ತಾ ಇದ್ದೀನಿ.
ನಾನ್ ವೆಜ್ ಬರೋಕ್ಕೂ ಮುಂಚೆನೇ ಅರೇಂಜ್ ಮಾಡ್ಕೋತಾ ಇದ್ದಾರೆ ನಮ್ಮ ಮಮ್ಮಿ.
ನೆಂಟರು ಬರ್ತಾ ಇದ್ದಾರೆ.
ಹಾಗೆ ಇವತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬರ್ತಾ ಇದ್ದಾರೆ, ಅಂದರೆ ಯಾರು, ನಮ್ಮ ಬಾವ.
ಹಲೋ, ನಿಮ್ಮ ಬಾವ ಒಬ್ಬರೇ ಬರ್ತಾ ಇಲ್ಲ.
ಮತ್ತೆ
ರಕ್ಷು ಮಾತಾಡೋದು ಫೋನಲ್ಲಿ, ಇಲ್ಲೇ ಬಂದು ಆಂಟಿ ಅಂತ.
ರಕ್ಷುನು ಬರ್ತಾ ಇದ್ದಾಳಾ?
ಯಾರು ಗೊತ್ತು, ದೀಪನೂ ಬರ್ತಾ ಇರ್ಬೋದು.
ವಾ, ಅವ್ರು ಹೇಳಿದ್ದು ನಮ್ಮ ಮಹೇಶಣ್ಣ ಮಹೇಶಣ್ಣ ಹೇಳಿದ್ ನಾನು ಒಬ್ಬರು ಬರ್ತಾ ಇದ್ದೀನಿ ಅಂತ. ಬಂದ್ಮೇಲೆ ಗೊತ್ತಾಗುತ್ತಲ್ಲ, ತೋರಿಸ್ತೀನಿ. ಆಫ್ಟರ್ ಲಾಂಗ್ ಟೈಮ್ ನೋಡಿ ತುಂಬಾ ಶಿವಮಕ್ಕಲ್ಲ ಬಂದ್ರು ಅನ್ಸುತ್ತೆ.
ಬಂದರು ಬಂದರು.
ಬನ್ನಿ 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 ತೋರಿಸ್ತೀನಿ.
ಬಾಗಿಲು ಕೆಳಗೆ ನೋಡು, ಯಾರೋ ಬಂದರು.
ಇಲ್ವಲ್ಲ ಬುಜ್ಜು, ಯಾರೋ ಬಾ ಮತ್ತೆ ಒಳಗಡೆ. ಸರಿ ಬಾ, ಬಾಯ್ ಒಳಗಡೆ. ಅವ್ರು ಬಂದ ತಕ್ಷಣ ಓಪನ್ ಮಾಡುವಂತೆ ಬಾ ನೀನು.
ಇವಾಗ ನೋಡ್ತಾ ಇರ್ಬೋದು, ರಕ್ಷು ದರ್ಶು ಎಲ್ಲ ಬಂದರು. ನಾನು ದೀಪಕ ಕೂಡ ಬರ್ತಾರೆ ಅಂತ ಅಂದ್ಕೊಂಡೆ, ಆದರೆ ಅವ್ರು ಬರಲಿಲ್ಲ. ನಮ್ಮ ಭಾವ ಮತ್ತು ಅವರ ಮಕ್ಕಳು ಇಬ್ಬರು ಬಂದರು. ಅವ್ರನ್ನ ನೋಡಿ ತುಂಬ ತಿಂಗಳುಗಳೇ ಆಗಿತ್ತು, ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ನೋಡಿ. ಲಾಸ್ಟ್ ಇಯರ್ ನಾವು ಇದೇ ಟೈಮಲ್ಲಿ ಹೊಸ ಮನೆಗೆ ಹೋಗಿದ್ವಿ, ಮೈಸೂರಿಗೆ ಬಂದಿದ್ದು. ಸೊ ಅವಾಗಲೂ ಕೂಡ ಎಲ್ಲರೂ ಬಂದಿದ್ದರು ನೋಡೋದಕ್ಕೆ ಅಂತ. ಬುಜ್ಜಿ ಅಂತೂ ಅವಾಗ ಸಿಕ್ಕಾಪಟ್ಟೆ ಅಳ್ತಿದ್ದ, ಇವರೆಲ್ಲ ಬಿಟ್ಟೋಗ್ತಾರೆ ಮತ್ತೆ ಅಂತ ಅಂದ್ಬಿಟ್ಟು. ಸೊ ಲಾಸ್ಟ್ ಇಯರು ಏನೋ ಒಂಥರ ಅನ್ನಿಸ್ತಾ ಇತ್ತು, ಆದರೆ ಈ ಇಯರ್ ಒಂಥರ ಏನೋ ಡಿಫ್ರೆನ್ಸು, ಬೇರೆ ಮನೇಲಿದ್ದೀವಿ. ಆದರೆ ಲಾಸ್ಟ್ ಇಯರು ಆಂಟಿ ಕೂಡ ಬಂದಿದ್ದರು, ನಮ್ಮ ಮಮ್ಮಿ ಫ್ರೆಂಡ್ ಒಬ್ಬರು ಇದ್ದರು, ಅವರು ಎಕ್ಸ್ಪೈರ್ಡ್ ಆದರು ಅಂತ ಅಂದ್ನಲ್ಲ, ಅವ್ರು ಕೂಡ ಬಂದಿದ್ದರು. ಬಟ್ ಒಂದು ವರ್ಷ ಆಯಿತು ಆ ಮನೆಯಿಂದ, ಅಂದರೆ ನಾವು ಊರನ್ನು ಬಿಟ್ಟು ಈ ಮನೆಗೆ ಬಂದು. ಸೊ ಇವಾಗ ಇವರು ಬಂದಿದ್ದಾರೆ ಈ ಮನೆಗೆ. ಮಕ್ಕಳು ಕೂಡ ನೋಡಿರಲಿಲ್ಲ ಈ ಮನೆನ.
ಸೊ ಅಂದರೆ ನಾನು ಒಂದು ಎರಡು ಮೂರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಬಟ್ ಪದೇ ಪದೇ ಏನಕ್ಕೆ ಹೇಳ್ತಾ ಇರ್ತೀನಿ ಅಂತಂದರೆ, ಒಂದಷ್ಟು ನೆನಪುಗಳು ಅಂತ ಏನಿರ್ತವೆ ಅವು ಅವಾಗವಾಗ ನೆನಪಾಗ್ತಾನೆ ಇರ್ತವೆ.
ಇವಾಗ ಬಂದ್ರಲ್ವ, ಏನೋ ಒಂಥರ ಖುಷಿ. ಆದರೆ ಒಬ್ಬರನ್ನ ಮಿಸ್ ಮಾಡ್ಕೊಂಡ್ವಿ, ಕಳ್ಕೊಂಡಿರೋದು ಏನೋ ಒಂಥರ ಬೇಜಾರಂತ ಹೇಳ್ಬೋದು.
ತುಂಬ ಕ್ಲೋಸ್ ಇದ್ದವರು ಹೀಗೆ ಸಡನ್ನಾಗಿ ಹಿಂಗೆ ಏನಾದರೂ ಆದಾಗ ಅವರು ನಮ್ಮ ಮನೆಗೆ ಬಂದಿದ್ರಲ್ವ, ಈ ಥರ ಟೈಮಲ್ಲಿ ಇದ್ದರು ಅಲ್ವಾ, ಈ ಥರ ಎಲ್ಲ ನೆನಪಾಗ್ತಾ ಇರುತ್ತೆ. ಅದು ಒಂಥರ ಬೇಜಾರಾಗ್ತಾ ಇರುತ್ತೆ. ನಮ್ಮ ಭಾವ ಕೂಡ ಹೇಳ್ತಾಯಿದ್ರು, ಇಡೀ ಊರು ತುಂಬ ಬರೀ ಅವ್ರದ್ದೇ ಮಾತು. ಅಂದರೆ ಅವರು ಅಷ್ಟು ಎಲ್ಲರ ಜೊತೆ ಅಷ್ಟು ಕ್ಲೋಸ್ ಆಗ್ತಿರ್ತಿದ್ರು, ಕೆಲ್ಸಕ್ಕೆ ಹೋಗೋರು, ಎಲ್ಲರ ಜೊತೆ ಮಾತಾಡೋರು, ಮಿಂಗಲ್ ಆಗೋರು. ಸೊ ಹಾಗಾಗಿ ಎಲ್ಲರಿಗೂ ಅಕ್ಕಪಕ್ಕದ ಮನೆಯವ್ರಿಗೆಲ್ಲರಿಗೂ ಅಂತ ಅಂದರೆ ಕ್ಲೋಸ್ ಅಂತಾನೆ ಅಲ್ವಾ, ಎಲ್ಲನೂ ಶೇರ್ ಮಾಡ್ಕೋತಾರೆ. ಬಟ್ ಇವಾಗಿಲ್ಲ ಅಂತ ಅಂದರೆ ಏನೋ ಒಂಥರ ಬೇಜಾರು, ಭಯ ಎಲ್ರಿಗೂ. ಅದನ್ನೇ ಹೇಳ್ತಾಯಿದ್ರು ಅವರು. ಅದನ್ನು ಕೇಳಿ ಏನೋ ಒಂಥರ ಬೇಜಾರು ಅನ್ನಿಸ್ತು.
ಸೊ ಅವ್ರು ಬಂತ ಬಂದರು ಅಂತ ಅಂದ್ಬಿಟ್ಟು ಅಡುಗೆ ಕೂಡ ರೆಡಿ ಆಗ್ತಾಯಿತ್ತು. ಬುಜ್ಜಿ ಕೂಡ ಆಟ ಆಡ್ತಾ ಇದ್ದಾನೆ ಅವ್ರ ಜೊತೆ. ಅವನಿಗೆ ನಮ್ಮ ಜೊತೆ ಇರೋದು ಬೇರೆ ಥರ ಆದರೆ, ಅವರೆಲ್ಲ ಬಂತ ಬಂದರು ಅಂತಂದರೆ ಬುಜ್ಜಿ ಇರೋ ರೀತಿಯೇ ಬೇರೆ ಥರ ಚೇಂಜ್ ಆಗುತ್ತೆ. ಸೊ ಅವರೆಲ್ಲ ಅಂತಂದರೆ ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮೂರು, ನಮ್ಮೂರಲ್ಲಿರೋರು ಅಂತಂದರೆ ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ನು ಆಟ ಆಡೋ ರೀತಿ, ಅವನ್ನ ಅವ್ರನ್ನೆಲ್ಲ ಎದುರಿಸೋ ರೀತಿ, ಅವ್ರನ್ನ ಮಾತಾಡೋ ರೀತಿ ಎಲ್ಲ ಚೇಂಜ್ ಮಾಡ್ಕೊಬಿಡ್ತಾನೆ. ಗನ್ ತಗೊಂಡು ಆಟ ಆಡಿಸ್ತಾ ಇದ್ದ. ಎಷ್ಟೋ ತಿಂಗಳಾಗಿತ್ತು ಅಲ್ವಾ ಬುಜ್ಜಿನೂ ನೋಡಿ, ರಕ್ಷು ದರ್ಶನ ಎಲ್ಲ ನೋಡಿ ತುಂಬ ತಿಂಗಳುಗಳೇ ಆಗಿತ್ತು. ಸೊ ಅವ್ರನ್ನೆಲ್ಲ ನೋಡಿ ಅವನು ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದಾನೆ. ನೋಡ್ತಾ ಇರ್ಬೋದು, ಗನ್ನೆಲ್ಲ ತಗೊಂಡು ಶೂಟ್ ಮಾಡ್ತೀನಿ ನಿಮ್ಮನ್ನು ಅಂತ ಅಂದ್ಬಿಟ್ಟು ಶೂಟ್ ಮಾಡ್ತಾ ಇದ್ದಾನೆ ಇಲ್ಲಿ.
ಇನ್ನೊಂದು ಕೊಡೀಗ
ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಂ
ನೆಟ್ಬಿಟ್ಟೆ, ಇದನ್ನು ನೆಟ್ಬಿಟ್ಟಿದ
ಬೀಳಿಸ್ಬಿಡು.
ಹ್ಞೂ
ಹೇಳು, ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದಾರೆ?
ಹೇಳ ಬೇಗ.
ಹೇಳು ಬೇಗ ಇವಾಗ.
ಹಾ, ಸ್ಟಾರ್ಟ್ ಮಾಡಿ ಇವಾಗ.
ಮಾಡೀಗ ಸಾಕ್ ಮಾಡೈತೆ ಮಮ್ಮ.
ನೀನೇ ಹೇಳೋ ಇಂಟ್ರ.
ಹಿಂಗ್ ಮಾಡೀಗ
ಇಲ್ಲಿ ನಮ್ಮ ಡ್ಯಾಡಿ ತಾತ ಕೂತಾರೆ, ಅಲ್ಲಿ ನಮ್ಮ ದೊಡ್ಡಪ್ಪ ಕೂತಾರೆ ಅಂತ ತೋರು.
ಹಾಯ್ ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಡ್ಯಾಡಿ ತಾತ ಕೂತ್ ನೋಡೆ, ಮಮ್ಮ ಅಮ್ಮಮ್ಮ ಕೂತೈತೆ,
ಲೋ ವಿಡಿಯೋ ತೋರ್ಸೋ.
ಮುಂದೆ ತೋರ್ಸು.
ವಿಡಿಯೋ ತೋರ್ಸು ಇಲ್ಲಿ.
ಮಮ್ಮ ಕೂತೈತೆ,
ಹಾಂ, ಈ ಕಡೆ.
ದೊಡ್ಡಪ್ಪ ಕೂತೈತೆ.
ದೊಡ್ಡಪ್ಪ ಕೂತ್ ಕೂತೈತೆ,
ಕೈ ತೆಗಿ ಬೆರಳ.
ಈ ಬೆರಳು ತೆಗಿ.
ದರ್ಶನ ಕೂತೈತೆ,
ಹಾಂ, ರಕ್ಷ ರಕ್ಷ
ಹಾಂ
ದರ್ಶಕ
ಹಾ,
ಕೂತೈತೆ.
ಕೂತೈತೆ.
ಆಮೇಲೆ
ಆ ತಾತಪ್ಪ.
ನಾನು ಕೂತಿದ್ದೀನಿ.
ನಿನ್ ನಿನ್ನ ಏನಲ್ಲ
ಏ ನಿನಗೆ ಕಣ, ನಿನಗೆ.
ನಿನ್ನ ನಿನ್ನ
ಹೇಳ್ದಲ್ಲ ನಿನ್ನ ಬರ
ಇನ್ನು ಹೇಳ್ದಲ್ಲ ನಿನ್ನ.
ಸರಿ, welcome ಹೇಳು.
ಇದು
ಈಗ ಹೇಳ್ತಾರ ಪುನಃ.
ಹಂಗಲ್ಲ ಇದು
ಯಾವುದು
welcome to my channel ಹೇಳು.
ಇಲ್ಲೋಡು ಇರಪ್ಪಲ್ಲಿ ಫ್ರಂಟ್ ಕ್ಯಾಮ್ರಾನಾ? ಎದ್ದೇಳ ಮೇಲೆ, ಎದ್ದು ನಿಂತು ಎದ್ದು ನಿಂತ್ಕೊ ಮಾಡು, ಎದ್ದು ನಿಂತ್ಕೊ ಮಾಡು.
ಎಲ್ಲಿ ನಿಂತ್ಕೊಂಡು ಹುಡುಗ
ಹ್ಞೂ ಹ್ಞೂ ತಗೋ.
ಅಯ್ಯೋ,
ಲಂಚ್ ಬಾಕ್ಸ್.
ಅದೇನು ಒಳ್ಳೆ ಮುದ್ಕಿ ಇಟ್ಕೊಂಡು ಹಿಡ್ಕತಿ ಒಳ್ಳೆ.
ಹಂಗೆ ಇಟ್ಕೊಳ್ಳೋದು ಫೋನ್ನ, ಫೋನ್ ಹಂಗೆ ಇಟ್ಕೊಂಡಾರ?
ಬಿದ್ದಾಬಿಟ್ಟೈತೋ ನೆಟ್ಟು ಬಿಡೋದನ್ನ.
ಹಾಯ್ ಎಲ್ಲರೂ ನಮಸ್ಕಾರ. ಲಂಚ್ ಬಾಕ್ಸ್ ಲಂಚ್ ಬಾಕ್ಸ್ ನೋಡಿ, ಇದನ್ನ ಇದನ್ನ
ಲಂಚ್ ಬಾಕ್ಸ್ ಅಲ್ಲ, ಮನಿ ಬ್ಯಾಂಕು.
ಮನಿ ಸೇವರ್.
ತಕೊಂಡು ದುಡ್ಡು ಹಾಕಿದ್ದೀನಿ. ಅದು ನಾಳೆ ಐದು ರೂಪಾಯಿ ಕಾರ್ ತಕೊ ಕಾರ್ ತಕೊಂಡು ಮಮ್ಮ ಕಾರ್ ತಗೋತೀನಿ.
ಐದು
ಬಾಯ್ ಬಾಯ್. ಮಮ್ಮನೂ ಬರ್ತಿದೆ. ಬಾಯ್ ಬಾಯ್.
ಐದು ರೂಪಾಯಿ ಕಾರ್ ತಗೊಳ್ಳಿ.
ಕಾಸು ಹಾಕಿದ್ದೀನಿ.
ಅಯ್ಯೋ ರಾಮ ಬುಜ್ಜಿ.
ಆನಾಗ ಫೋನ್.
ಆನಾಗ ಫೋನು ಐಫೋನ್ ಬೇಕಂತ, ಈ ಥರ ಫೋನ್ ಬೇಡವಂತಣ್ಣ.
ಓಹೋ.
ಅದು ಐಫೋನೇ ಬೇಕಂತ, ಅವ್ರ ಅಮ್ಮನ್ ತವಿರೋ ಐಫೋನ್ ಬೇಕಂತೆ.
ಹಾಂ.
ಒಂದು ಲಕ್ಷ ರೂಪಾಯಿನ ಫೋನು.
ದೊಡ್ಡ ಫೋನು.
ದೊಡ್ಡ ಫೋನು. ನನ್ನ ಫೋನ್ ಅಂತದ್ ಕೊಡ್ಲಾ?
ಬೇಡ.
ಮಮ್ಮನ ಫೋನ್ ಅಂತದ್ ಬೇಕಾ?
ಬೇಡ.
ಐಫೋನ್ ಅಂತ ಬುಜ್ಜಿ, ಐಫೋನ್ ಅಂತ ನಿನಗೆ ಹೆಂಗ್
ಇನ್ಯಾವುದು?
ನಂಗೆ ಆನಾಗ ಫೋನ್ ಬೇಕು.
ಗೊತ್ತು?
ಆನ್ ಆಗೋದು ಐಫೋನ್ ಬೇಕಂತೆ.
ಐಫೋನ್ ಅಂತ ನಿಂಗೆ ಹೆಂಗೋ ಗೊತ್ತು?
ಐಫೋನಲ್ಲಿ ಏನಿದೆ?
ಹ್ಞೂ.
ಐಫೋನಲ್ಲಿ ಏನಿದೆ?
ದುಡ್ಡು.
ಐಫೋನಲ್ಲಿ ದುಡ್ಡಿದೆ. ದುಡ್ಡು ಹಾಕಿದ್ರೆ ಐಫೋನ್ ಬರೋದು.
ಏಯ್ ಬುಜ್ಜಿ, ಐಫೋನಲ್ಲಿ ಇದ್ದಿದೆ ನೋಡು, ಏನಿದು? ಇಲ್ಲಿ ನೋಡು, ಏನಿದು?
ಆ್ಯಪಲ್ ಇದೆ.
ಆಪಲ್.
ಅವನೇ ಹೇಳಿದ್ದು ಅಮ್ಮ, ಅರ್ಧ ಕಚ್ಚಾಕ್ಬಿಟ್ಟೈತಲ್ಲಮ್ಮ ಆ್ಯಪಲ್ನ ಇಲ್ಲಿ.
ಹುಚ್ಚು ಹುಚ್ಚು ಲೋ ಕಣ್ಮ, ನೀನೇ ತಾನೇ ಓಡ್ಸೋದು?
ಕಾರ್ ಹೆಂಗ್ ಮಗ್ನೆ?
ನಮ್ಮ ದರ್ಸು ಓಡಿಸ್ತಾನೆ, ನಾನು ಪಕ್ಕದಲ್ಲಿ ಕುತ್ಕೋತೀನಿ.
ಬುಜ್ಜಿನೂ ಓಡಿಸ್ತಾನೆ.
ನಾನು ಓದ್ತೀನಿ ಮುಂದೆ ಆನ್ ಮಾಡ್ಕೊಂಡು ಕೈ ಹಾಕೊಂಡು ಅಂತ.
ಹೆಂಗಪ್ಪ ಓಡಿಸೋದು? ಬುಮ್ಮ ಅಂತ. ಓಕೆ,
ಹ್ಮ್, ಒಳ್ಳೆ ಕೆಲಸ.
ಸರಿ, ಊರಿಗೆ ಹೋದ ಬತ್ತಿ ಬರ್ತಾ ಈಗ ಡ್ರಮ್ ಒಳಗಡೆ ಅವನು ಬಿಟ್ಟಿದ್ದಾನೆ.
ಹೋಗೋ ನೀನು.
ನೋಡಿದ್ರೆ ಭಯ ಐತೈತೆ.
ಬರೋ ಊರಿಗೆ. ಊರು ಬ ಊರ ಬರೋಜಾ? ಊರು ಬರಲ್ವಾ? ಊರು ಬರಲ್ಲ ಮಗನಿಗ.
ಬೋದಲ್ಲ ಬೋದಲ್ಲ ಅನ್ಕೊಂಡು
ಬೋದಲ್ಲ ನಾನು ಹಬ್ಬದಲ್ಲ. ಸ್ಕೂಟರ್ ಐತಲ್ಲ.
ಅಯ್ಯೋ ಅಯ್ಯೋ, ನಿನ್ ಬಟ್ಟೆ ಸಿಕ್ಕಂತ ಕಣ.
ಒಂದೇ ಆತರ ಮಾತ್ರ.
ಮೆತ್ತು ಕೂತ್ಕೊಳ್ಳೋ.
ಏನ ಕೂಡ.
ಬುಜ್ಜಿ ಇಲ್ಲಿ ನಮ್ ಗಾಡಿ ಇಲ್ಲಿ.
ಅವನೇ ತಿರ್ದು ಬಿಡ್ತಾನೆ ಮಹೇಶಣ್ಣ.
ಅಣ್ಣ ಹುಷಾರು, ಕೈ ಹಾಕ ಅವನೇ ಇದು ಮಾಡ್ಬಿಡ್ತಾನೆ.
ಗೇರ್ ಆಗ್ತಾನ ನಂಗೆ ಆಯ್ತು, ಅವ್ನು ಬಿಟ್ರ ತಿರ್ಜೆ ಬಿಡ್ತಾನ.
ಸರಿದ ತರಲ ನನ್ ಮಗ.
ಇದಕ್ಕೆ ಎಷ್ಟಕ್ಕೆ ಹೋಗ್ಬೇಡ.
ಮತ್ತು ಚಿಕ್ಕ ಮಕ್ಳು ಅಂತಂದರೆ ಹಾಗೆ ಅಲ್ವಾ, ಯಾರಾದರೂ ಹೋಗ್ತಾ ಇದ್ದಾರೆ ಅಂತ ಅಂದರೆ ನನಗೊಂದು ರೌಂಡ್ ಹಾಕ್ಸಿ, ನನಗೊಂದು ರೌಂಡ್ ಹಾಕ್ಸಿ ಅಂತ. ಸೇಮ್ ಬುಜ್ಜಿನೂ ಹಾಗೇ, ನಮ್ಮ ಮನೆಗೆ ಯಾರೇ ಬರಲಿ ನಂಗೊಂದು ರೌಂಡ್ ಹಾಕ್ಸಿ ಅಂತ ಅಂತಾನೆ. ಕೊನೆಯಲ್ಲಿ ಯಾರೂ ಬರಲಿಲ್ವಾ, ನಮ್ಮ ಡ್ಯಾಡಿ ಇಲ್ಲ ವಿಶು ಹತ್ರನಾದರೂ ರೌಂಡ್ ಹಾಕ್ಸಿ ರೌಂಡ್ ಹಾಕ್ಸಿ ಅಂತ ಕೇಳ್ತಿರ್ತಾನೆ. ಸೊ ಫೈನಲಿ ಖುಷಿ ಆಯಿತು ಅವ್ನಿಗೆ ಇವಾಗ ರೌಂಡೆಲ್ಲ ಹಾಕ್ಸಿ ಅವ್ರ ಜೊತೆ ಎಲ್ಲ ಆಟಾಡಿ. ಇವಾಗ ಅವ್ರು ಕೂಡ ಹೊರಟ್ರು. ಆ್ಯಂಡ್ ಇನ್ನೇನು ನೈಟ್ ಕೂಡ ಆಯಿತು. ನಾನು ನನ್ನ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಸ್ವಲ್ಪ ಮೇಕಪ್ ನೋಟ್ಸ್ ಬರೆಯೋದು ಬಾಕಿ ಇತ್ತು, ಅದನ್ನು ಬರೀತಾ ಇದ್ದೆ. ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಆನ್ ಮಾಡಿದೆ. ತುಂಬ ಜನ ಕೇಳ್ತಿದ್ರಿ, ನೀವಿಬ್ಬರು ಜಗಳನೇ ಆಡಲ್ವಾ, ನೀವು ಅಮ್ಮ ಮಗಳು ಜಗಳನೇ ಆಡಲ್ವಾ, ಆರ್ ವೀಡಿಯೋ ಮುಂದೆ ಮಾತ್ರ ಹಂಗೆ ತೋರಿಸ್ಕೊಳ್ತೀರಾ ಅಂತ. ಜಗಳ ಆಡೋಲ್ಲ ನಾವಿಬ್ರು. ಜಗಳ ಯಾವ ವಿಷಯಕ್ಕೆ ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ಒಂದು ವಿಷಯಕ್ಕಂತೂ ಅವಾಗವಾಗ ಬರ್ತಾನೆ ಇರುತ್ತೆ. ಅಂದರೆ ನಾನು ಜಗಳ ಮಾಡಲ್ಲ, ನಮ್ಮ ಮಮ್ಮಿ ಬೈತಾ ಇರ್ತಾರೆ. ಏನಪ್ಪ ಅಂತಂದರೆ ನಾನು ನೀಟಾಗಿ ರೆಡಿಯಾಗಿರ್ಬೇಕು ಅವ್ರಿಗೆ. ನೀಟಾಗಿ ರೆಡಿಯಾಗಿ ಮನೇಲಿದ್ದರೆ ಅವ್ರಿಗೆ ಖುಷಿ. ನಾನು ರೆಡಿ ಆಗದೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ ಹೋಗೋದು, ಇಲ್ಲ ರೆಡಿ ಆಗದೆ ಆ ಕೆಲಸ ಈ ಕೆಲಸ ಅಂತ ಮಾಡ್ಕೊಂಡು ನಿಂತ್ಕೊಂಡೆ ಅಂತಂದರೆ ಖಂಡಿತವಾಗ್ಲೂ ಜಗಳ. ಅಲ್ಲೇ ಬೈತಾರೆ, ಜಗಳ ಅಂತಲ್ಲ, ಅವ್ರು ಬೈತಾ ಇರ್ತಾರೆ ಚೆನ್ನಾಗಿ. ರೆಡಿ ಆಗೋಕ್ಕೇನು ನಿನಗೆ, ರೆಡಿ ಆಗೋಕ್ಕೇನು, ರೆಡಿ ಆಗಿಬಿಟ್ಟು ಎಲ್ಲನೂ ಮಾಡೋಕ್ಕೇನು ನಿನಗೆ, ಹೆಂಗೆ ನಿಂತಿದ್ಯಾ ನೋಡು ಹುಚ್ಚಿ ಥರ ಅಂದ್ಕೊಂಡು ಬೈತಾ ಇರ್ತಾರೆ ನಮ್ಮ ಮಮ್ಮಿ. ಸೊ ಈ ವಿಷಯ ಬಿಟ್ಟರೆ ಇನ್ನು ಜಗಳ ಅಂತ ಯಾವ ವಿಷಯಕ್ಕೂ ಬರಲ್ಲ. ಮಾಮೂಲಿ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಬೈತಾರೆ.
ಅದನ್ನು ಬಿಟ್ಟು ನಾನಂತೂ ಜಗಳ ಮಾಡೋದಕ್ಕೆ ಹೋಗಲ್ಲಪ್ಪ, ಅದೆಲ್ಲ ನನಗೆ ಗೊತ್ತೂ ಇಲ್ಲ, ನಾನು ಮಾಡೋದೂ ಇಲ್ಲ. ಸೊ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು, ತುಂಬ ಜನ ಕೇಳ್ತಿದ್ರಿ, ಹಾಗಾಗಿ ಶೇರ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾ ಇರಿ. ಬಾಯ್ ಬಾಯ್.